ತಮಗೆಲ್ರಿಗೂ ಲೈವ್ ಕರ್ನಾಟಕಕ್ಕೆ ಸ್ವಾಗತ. ಆರಂಭದಲ್ಲಿ ಹೋಗ್ತಾ ಇದ್ದೀನಿ. ಮಂಡ್ಯದಲ್ಲಿ ಗಣೇಶ ವಿಸರ್ಜನಾ ಮೆರವಣಿಗೆ ವೇಳೆ ಕಲ್ಲು ತೂರಾಟ ನಡೆದಿದೆ. ಡಿಜೆ ಬಳಕೆ ವಿರೋಧಿಸಿ ಗಣೇಶ ಮೂರ್ತಿ ಮೇಲೆ ಕಲ್ಲು ತೂರಿದ್ದಾರೆ ಪುಂಡ್ರು. ನೋಡಿ, ಹಬ್ಬ ಹರಿದಿನಗಳನ್ನು ಮಾಡಲಿಕ್ಕೆ ಅವಕಾಶಗಳಿಲ್ವ ಹಾಗಾದ್ರೆ ಕರ್ನಾಟಕದಲ್ಲಿ? ಇವರ ಉದ್ದೇಶ ಏನು? ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚೋದು, ಹಿಂಸೆ ಮಾಡೋದಂದ್ರೆ ಹಿಂಸಾಚಾರ ಆಗಲಿ, ರಕ್ತಪಾತ ಆಗಲಿ ಅಂತ. ಮೆರವಣಿಗೆ ವೇಳೆ ಅನ್ಯ ಧರ್ಮೀಯರಿಂದ ಕಲ್ಲು ತೂರಾಟ ನಡೆದಿದೆ ಅನ್ನುವಂಥ ಆರೋಪ. ಅನ್ಯ ಕೋಮು ಯುವಕರಿಂದ ಕಲ್ಲು ತೂರಾಟ ಆಗಿದೆ. ಮೆರವಣಿಗೆ ವೇಳೆ ಮಸೀದಿ ಮೇಲೆ ಕಲ್ಲು ತೂರಿದ್ದಾರೆ ಹಿಂದೂ ಸಂಘಟನೆಗಳು. ಮಸೀದಿ ಮೇಲೆ ಕಲ್ಲು ತೂರಿದ್ದಾರೆ ಅಂದ್ರೆ ಆ ಕಡೆಯಿಂದನೂ ಬಂದಿದೆ, ಅದಾದ್ಮೇಲೆ ಈ ಕಡೆಯಿಂದ ಹೋಗಿದೆ. ಮದ್ದೂರಿನ ಚೆನ್ನೇಗೌಡ ಬಡಾವಣೆಯಲ್ಲಿ ಪ್ರತಿಷ್ಠಾಪನೆಯಾಗಿತ್ತು ಗಣೇಶ. ನಿನ್ನೆ ವಿಸರ್ಜನೆ ಮಾಡಲು ಮೆರವಣಿಗೆ ತೆರಳುತ್ತಾ ಇದ್ದಂತಹ ವೇಳೆ ಈ ಘಟನೆಯಾಗಿದೆ. ಎರಡು ಗುಂಪನ್ನ ತಕ್ಷಣವೇ ಮದ್ದೂರು ಪೊಲೀಸರು ಚದುರಿಸಿದ್ರು. ಬಳಿಕ ಗಣೇಶ ಮೂರ್ತಿ ವಿಸರ್ಜನೆಗೆ ಅವಕಾಶವನ್ನು ಮಾಡಿಕೊಟ್ರು ಪೊಲೀಸರು. ಮೆರವಣಿಗೆ ವೇಳೆ ಮನೆ ಕಿಟಕಿಗೆ ಕಲ್ಲು ಎಸೆದಿದ್ದಾರೆ ಪುಂಡ್ರು. ಪ್ರತಿಭಟನಾಕಾರರ ಮೇಲೆ ಮತ್ತೆ ಲಾಠಿ ಪ್ರಯೋಗಿಸಿದ್ದಾರೆ ಖಾಕಿ. ಲಾಠಿ ಚಾರ್ಜ್ ಮಾಡಿ ಪ್ರತಿಭಟನಾಕಾರರನ್ನ ಖಾಕಿ ಚದುರಿಸಿದ್ದಾರೆ. ಈದ್ ಮಿಲಾದ್ಗೆ ಹಾಕಿದ್ದ ಬ್ಯಾನರ್ಗೆ ಬೆಂಕಿ ಹಚ್ಚಿ ಕಿಡಿಕಾರಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಮದ್ದೂರು ಪಟ್ಟಣದಲ್ಲಿ ಭದ್ರತೆ ಕೈಗೊಳ್ಳಲಾಗಿದೆ. ನಿಷೇಧಾಜ್ಞೆ ಜಾರಿ ಮಾಡಿದ್ದಾರೆ ಈಗ ಮಂಡ್ಯ ಜಿಲ್ಲಾಡಳಿತ. ನೋಡಿ, ಕೆಲವರು ಗಾಯಗೊಂಡಿದ್ದಾರೆ ಮತ್ತು ಪೊಲೀಸರ ಲಾಠಿ ಚಾರ್ಜ್ನಲ್ಲೂ ಕೂಡ ಹಲವರು ಗಾಯಗಳಾಗಿದೆ. ಈಗ ಹನ್ನೊಂದು ಹದಿನಾಲ್ಕು ಜನರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಮೆರವಣಿಗೆ ಸಾಗ್ತಾ ಇತ್ತು, ಮಸೀದಿ ಕಡೆಯಿಂದ ಕಲ್ಲುಗಳು ಬಂದಿದೆ ಅನ್ನುವಂತಹ ಗಂಭೀರ ಆರೋಪವನ್ನ ಹಿಂದೂ ಸಂಘಟನೆಯವರು ಮಾಡ್ತಾ ಇದ್ದಾರೆ. ಇನ್ನು ಲಾಠಿ ಚಾರ್ಜ್ ವೇಳೆ ಒಬ್ಬ ಯುವತಿಗೂ ಕೂಡ ಏಟು ಬಿತ್ತು. ಆ ಟೈಮ್ನಲ್ಲಿ ಬಾಯಿ ಬಡ್ಕೊಂಡು ಅವರು ಕೂಡ ಪೊಲೀಸರಿಗೆ ಹಿಡಿಶಾಪವನ್ನು ಹಾಕ್ತಾ ಇದ್ದದ್ದು ಕಂಡು ಬಂತು. ಕೆಲವೊಬ್ಬರಿಗೆ ರಕ್ತ ರಕ್ತನೇ ಬಂದ್ಬಿಟ್ಟಿದೆ, ಕೆಲವೊಬ್ಬರಿಗೆ ತಲೆಗೆ ಬಿದ್ದಿದೆ ಅಂತೆ. ಹಾಗಾಗಿನೇ ಈಗ ಪ್ರತಿಭಟನೆಯ ಕಾವು ಮತ್ತೆ ಜೋರಾಗ್ತಾ ಇದೆ. ರಾಜಕೀಯ ತಿರುವುಗಳನ್ನು ಕೂಡ ಇದು ಪಡೆದುಕೊಂಡಿದೆ. ಕರ್ನಾಟಕದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ, ಹಿಂದೂಗಳ ಹಬ್ಬಗಳಿಗೆ ಸ್ವಾತಂತ್ರ್ಯ ಇಲ್ಲ, ಈ ರೀತಿಯಾದಂಥ ಆರೋಪ ಸಹಜವಾಗಿ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಟೈಮ್ನಲ್ಲಿ ಕೆಲವೊಬ್ಬರು ಬೇಳೆ ಬೇಯಿಸ್ಕೊಳ್ತಾ ಇದ್ದಾರೆ. ಮಂಡ್ಯದ ಮದ್ದೂರಿನಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೊಂದು ಆರೋಪಿಗಳನ್ನು ಬಂಧಿಸಿದ್ದಾರೆ. ಹದಿನಾಲ್ಕಲ್ಲ, ಆರಂಭದಲ್ಲಿ ಹದಿನಾಲ್ಕಿತ್ತು, ಈಗ ಹೆಚ್ಚಾಗಿದೆ ಇಪ್ಪತ್ತೊಂದು. ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಆರೋಪ. ಈವರೆಗೆ ಇಪ್ಪತ್ತೊಂದು ಮಂದಿ ಅನ್ಯ ಧರ್ಮೀಯರನ್ನ ಬಂಧನ ಮಾಡಲಾಗಿದೆ. ಮದ್ದೂರು ಠಾಣೆ ಪೊಲೀಸರಿಂದ ಬಂಧಿಸಿ ವಿಚಾರಣೆ ಮಾಡ್ತಾ ಇದ್ದಾರೆ. ಬಿ ಎನ್ ಎಸ್ ಕಾಯ್ದೆ one eight nine two, one eight nine four, one two one two, one three two, one ninety ಅಡಿ ಕೇಸ್ ದಾಖಲು ಆಗಿದೆ.
ನೋಡಿ, ಇವ್ರ ಉದ್ದೇಶ ಏನ್ರಿ? ಇವ್ರ ಉದ್ದೇಶ ಏನಂತ ಗೊತ್ತಾಗ್ತಾ ಇಲ್ಲ. ಹಿಂದೂ ಮುಸ್ಲಿಂ ಗಲಾಟೆ ಹಚ್ಚಿ ಅಲ್ಲಿ ತಮಾಷೆ ನೋಡೋದಾ ಇವ್ರದ್ದು? ಅಣ್ಣ ತಮ್ಮಂದಿರಂತೆ ಬದುಕ್ತಾ ಇದ್ದಾರೆ ಈ ಮಂಡ್ಯದಲ್ಲಿ. ಯಾವತ್ತೂ ಇಂಥ ಘಟನೆಗಳು ಹಿಂದೆ ಆಗಿರಲಿಲ್ಲ ಇತಿಹಾಸದಲ್ಲಿ ನೋಡೋದಾದ್ರೆ. ಆದರೆ ಈಗ ನೋಡಿದ್ರೆ ಹಿಂದೂ ಮುಸ್ಲಿಂ ಭೇದ ಭಾವ ಅಂತ ಜನರು ಬದುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಮಹಿಳಾ ಹೋರಾಟಗಾರ ನೋಡ್ರಿ, ಹಿಂದೂ ಹೋರಾಟಗಾರರು ಬಂದಿದ್ರು, ಅವ್ರಿಗೂ ಕೂಡ ಪೊಲೀಸರು ಲಾಠಿ ಏಟನ್ನ ಕೊಟ್ಟಿದ್ದಾರೆ. ಅದನ್ನೀಗ ಖಂಡಿಸ್ತಾ ಇದ್ದಾರೆ. ಸರ್ಕಾರವೇ ಕಾರಣ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಮಹಮ್ಮದ್ ಆವೇಜು ಹಾಗೆ ನವಾಜ್ ಖಾನು, ಇಮ್ರಾನ್ ಪಾಷಾ, ಉಮರ್ ಫಾರೂಕ್ ಹಾಗೆ ಸೈಯದ್ ದಸ್ತಗೀರ್ ಸೇರಿದಂತೆ ಇಪ್ಪತ್ತೊಂದು ಜನ ಆರೋಪಿಗಳನ್ನ ಬಂಧಿಸಲಾಗಿದೆ. ನೋಡಿ, ಯಾಕೆ ಹೀಗಾಗುತ್ತೆ ಅಂತ ಹೇಳಿದ್ರೆ, ಇವರೇನಾದ್ರೂ ಈ ಕಡೆಯಿಂದ ಪ್ರಚೋದನೆಯನ್ನ ಕೊಟ್ರ? ಈಗ ನೋಡಿ, ಕೆಲವು ಕಡೆ ಏನಾಗುತ್ತೆ ಅಂತ ಹೇಳಿದ್ರೆ ಮಸೀದಿಗಳ ಮುಂದೆ ಡಿ ಜೆ ಸಾಂಗು ಹಾಕೊಂಡು ಹೋಗ್ತಾ ಇರ್ತಾರೆ. ಕೆಲವು ಜನ ಏನ್ ಮಾಡ್ತಾರೆ, ಅಲ್ಲೇನೆ ಬೇಕು ಅಂತಾನೆ ಜಾಸ್ತಿ ಹೊತ್ತು ನಿಲ್ಸೋದು ಅಥವಾ ಏನಾದರೂ ಅವ್ರಿಗೆ ಬೈಯೋದು, ಅವಹೇಳನಕಾರಿಯಾಗಿ ನೋಡೋದು, ಅಂದ್ರೆ ಆ ಥರ ಬಿಹೇವಿಯರ್ ಮಾಡಿದಾಗ ಅಲ್ಲಿ ಪ್ರಚೋದನೆಗೊಂಡು ಈ ರೀತಿ ಮಾಡಿದ್ರ, ಅಥವಾ ಬೇಕು ಅಂತಾನೆ ಗಲಭೆ ಎಬ್ಬಿಸ್ಬೇಕು ಅಂತಾನೆ ಅನ್ಯ ಕೋಮಿನ ಯುವಕರು ಈ ಕಲ್ಲು ದಾಳಿಯನ್ನ ಮಾಡಿದ್ರ, ಹಿಂಸಾಚಾರ ಆಗಲಿ ಅಂತ ಹೇಳಿ ಪೊಲೀಸರ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ಏನೋ ಈ ಬಗ್ಗೆ ರಾಜಕೀಯ ನಾಯಕರು ಕೂಡ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇದು ಧರ್ಮ ರಾಜಕೀಯ ಅಂತ ಹೇಳ್ತೀವಿ ನಾವು. ಧರ್ಮದಲ್ಲಿ ರಾಜಕೀಯ ಬೆರೆತಾಗ ಇನ್ನೂ ಆ ಘಟನೆಗಳು ಮತ್ತೆ ವಿಕೋಪಕ್ಕೆ ಹೋಗುತ್ತೆ. ಯಾರ್ಯಾರು ಏನೇನಂದ್ರು ನೋಡ್ಕೊಂಬರೋಣ.
ಪರಿಸ್ಥಿತಿ ಎಲ್ಲ ಅವ್ರು ಯಾರು ಮ ಗಲಾಟೆ ಮಾಡಿದ್ದವ್ರಿಗೆಲ್ಲ ಅರೆಸ್ಟ್ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ. ಆಮೇಲೆ ಸರ್ ಗಣೇಶನ ಇಮ್ಮರ್ಸ್ ಮಾಡಿದ್ದಾರೆ. ಆಮೇಲೆ
ಸರ್, ಒಂದೇ ಅಲ್ಲ, ನಾಲ್ಕೈದು ಕಡೆಗಳಲ್ಲಿ ಸೇಮ್ ಆಗಿದೆ.
ಸಣ್ಣ ಪುಟ್ಟ ಘ ಸಣ್ಣ ಪುಟ್ಟ ಘಟನೆಗಳು ಆಗಿದ್ದಾವೆ.
ಧಾರವಾಡ ಸೇರಿದಂತೆ.
ಒಂದು ಕಡೆ ಅಲ್ಲಿ ಎಲ್ಲೋ ಒಂದು ಕಡೆ ಫ್ಲ್ಯಾಗ್ ತೊಗೊಂಡು ಬಂದ ಅಂತೇಳಿ ಅವನು ಸ್ಟ್ಯಾಬಿಂಗ್ ಮಾಡೋಕ್ಕೆ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಮತ್ತು ಇನ್ನೊಂದು ಕಡೆ ಚಿಕ್ಕ ಮಕ್ಕಳು, ಮೂರು ವರ್ಷ ನಾಲ್ಕು ವರ್ಷದ ಮಕ್ಕಳು ಮೇಲೆ ನಿಂತ್ಕೊಂಡು ಉಗ್ದಿದ್ದಾರೆ ಗಣಪತಿ ಹೋಗುವಾಗ. ಈ ಥರದ್ದೆಲ್ಲ ಆಗಿದೆ. ಎಲ್ಲ everything is under control, everything is under control.
ಮಸೀದಿ ಮುಂದೆ ಮೆರವಣಿಗೆ ಹೋಗುವಾಗ ಸ್ವಲ್ಪ ಗಲಾಟೆ ಆಗಿದೆ. ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಪೊಲೀಸ್ನವರು. ಯಾಕಂತಂದ್ರೆ ಸುಮಾರು ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ ಇಲ್ಲಿ. ಆಮೇಲೆ ಯಾರು ತಪ್ಪು ಮಾಡಿದ್ರು ಕೂಡ, ಹಿಂದೂಗಳು ಮಾಡಲಿ, ಮುಸಲ್ಮಾನರು ಮಾಡಲಿ ಅಥವಾ ಯಾವುದೇ ಮಾಡಲಿ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ಎಲ್ಲೂ ಕೂಡ ನಡೆದಿಲ್ಲ ರಾಜ್ಯದಲ್ಲಿ.
ಮದ್ದೂರಿನಲ್ಲಿ ಹಿಂಗಾಗಿದೆ.
ಜರುಗಿಸಿದ ಮೇಲೆ ಅವ್ರು ಕೇಳೋದಾದ್ರೆ ಹೆಚ್ಚುವರಿ ಎನ್ಕ್ವೈರಿ ಕೇಳ್ಬೋದಾಯ್ತು, ಇನ್ನೂ ಹೆಚ್ಚಿನ ಕ್ರಮ ತಗೊಳ್ಳಿ ಅಂತ ಕೇಳ್ಬೋದಾಯ್ತು. ಪ್ರವಾಕ್ ಮಾಡಿ ಕೋಮು ಗಲಭೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅವರಿಗೆ ಶೋಭೆ ತರುವಂಥದ್ದಲ್ಲ. ಸೊ ಅವರಿಗೆ ನಮ್ಮ ಮಾಡ್ತಾ ಇರ್ತಕ್ಕಂಥ ಸರ್ಕಾರದ ಯೋಜನೆಗಳು, ಕಾರ್ಯಕ್ರಮಗಳು, ಅಭಿವೃದ್ಧಿ ಈಗ ಅಸೆಂಬ್ಲಿನಲ್ಲಿ ಅವ್ರು ಫೇಲ್ ಆಗಿದ್ದಾರೆ. ಅವರಿಗೆ ಎಲ್ಲೂ ಯಾವ ವಿಚಾರನೂ ಸಿಗದೇ ಇದ್ದಾಗ ಕೋಮು ಗಲಭೆ ಒಂದೇ ಪ್ರಮುಖವಾಗಿ ಅವರ ಪಕ್ಷ ಸಂಘಟನೆ ಮಾಡಲಿಕ್ಕೆ ಉಳಿದಿರ್ತಕ್ಕಂಥ ಅಸ್ತ್ರ ಅಂತೇಳಿ ಹೋಗಿದ್ದಾರೆ. ಸೊ ಅಶೋಕ್ ಆಗಲಿ, ಜನತಾದಳದ ನಾಯಕರಾಗಲಿ ಅಥವಾ ಸಂಘಟನೆಯವರಾಗಲಿ, ಸ್ಥಳೀಯ ಬಿ ಜೆ ಪಿಯ ಮತ್ತು ಜನತಾದಳದ ಮುಖಂಡರಾಗಲಿ, ಇದೊಂದು ವಿಪರ್ಯಾಸ ಅವರಿಗೆ.
ಸನ್ನಿವೇಶದಲ್ಲಿ ಏನೋ ಒಂದು ಮೆರವಣಿಗೆಯನ್ನ ಹಿಂದೂ ಸಮಾಜದವರು ತೆಗೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕಿಡಿಗೇಡಿಗಳು ಒಂದು ಎರಡು ಮೂರು ಜನ ಕಲ್ಲು ತೂರಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಕಳೆದ ವರ್ಷವೂ ಸಹ ಮಂಡ್ಯ ಜಿಲ್ಲೆಯಲ್ಲಿ ನಾಗಮಂಗಲದಲ್ಲಿ ಕಲ್ಲು ತೂರಿನ ಪ್ರಕರಣ ನಮಗೆ ನಿಮಗೆಲ್ಲರಿಗೂ ನೆನಪಿನಲ್ಲಿರ್ತಕ್ಕಂಥದ್ದು.
ನಾವು ಕರ್ನಾಟಕದಲ್ಲಿ, ನಾವು ಪಾಕಿಸ್ತಾನದಲ್ಲಿದ್ದೀರಾ ಕರ್ನಾಟಕದಲ್ಲಿದ್ದೀರಾ ಅನ್ನೋ ಭ್ರಮೆಯನ್ನ ಇಡೀ ರಾಜ್ಯದಲ್ಲಿ ಇವತ್ತು ಮೂಡ್ತಾ ಇದೆ. ಕಳೆದ ಎರಡು ವರ್ಷದಿಂದನೂ ಇದೇ ರೀತಿಯ ಘಟನೆಗಳು ನಡೀತಾ ಇದೆ. ಧರ್ಮಸ್ಥಳ ಆಯಿತು, ಚಾಮುಂಡೇಶ್ವರಿ ಆಯಿತು, ಈಗ ಮದ್ದೂರು ಮದ್ದೂರು ಕಡೆ ಈ ಗ್ಯಾಂಗ್, ಈ ತಿಮ್ರೋಡಿ ಗ್ಯಾಂಗ್ ಇದೆಯಲ್ಲ, ಅದು ಸುತ್ತು ಸಿದ್ದರಾಮಯ್ಯನ ಸುತ್ತು ಸುತ್ಕೊಂಡ್ಬಿಟ್ಟಿದ್ದಾರೆ ಗ್ಯಾಂಗ್. ಈಗ ಈ ಈ ಘಟನೆಗೆ ನೇರ ಕಾರಣ ಪೊಲೀಸರಲ್ಲ, ಈ ಘಟನೆಗೆ ನೇರ ಕಾರಣ ಸರ್ಕಾರದ ಕುಮ್ಮಕ್ಕಿಲ್ದೆ ಈ ಘಟನೆಗಳು ನಡೀತಾ ಇರಲಿಲ್ಲ. ಯಾಕೆಂದ್ರೆ ಇವರು ಕಲ್ಲೋಡಿ.
ವಿಡ್ರಾ ಪೊಲೀಸ್ ಸ್ಟೇಷನ್ ಸುಡ್ತೀರಾ, ಕೇಸ್ ಹಿಂದೆ ಪಡ್ಕೋತೀವಿ. ಪೊಲೀಸವ್ರನ್ನ ಹೊಡೆದಾಕ್ತೀರಾ, ಕೇಸನ್ನು ವಿಡ್ರಾ ಮಾಡ್ತೀವಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬೆಂಕಿ ಹಾಕ್ತೀರಾ, ವಿಡ್ರಾ ಮಾಡ್ತೀವಿ. ನೀವು ಏನ್ ಮಾಡಿದ್ರು ನಾವು ಕೇಸನ್ನು ವಿಡ್ರಾ ಮಾಡ್ತೀವಿ. ಪೊಲೀಸವ್ರಿಗೆ ಹೊಡಿತೀರಾ ಅಂತ ವಿಡ್ರಾ ಮಾಡ್ತೀವಿ. ಪೊಲೀಸ್ ವಾಹನಕ್ಕೆ ಬೆಂಕಿ ಹಾಕ್ತೀರಾ, ವಿಡ್ರಾ ಮಾಡ್ತೀವಿ. ಪೊಲೀಸ್ ಅಧಿಕಾರಿಗಳಿಗೇನು ಪೋಸ್ಟಿಂಗ್ ಕೊಡಬೇಕು, ನೀವು ಎಲ್ಲಿ ಕೊಟ್ಟರು ಪೋಸ್ಟಿಂಗ್ ಕೊಡ್ತೀರಾ. ಅದಕ್ಕಾಗಿ ಎಲ್ಲವನ್ನೂ ಸಹಿಸ್ಕೊಂಡು ನೀವೇನಾದ್ರು ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಮಟ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಈ ಮಟ್ಟಕ್ಕೆ ಇಳಿದಿರುವಂಥದ್ದಾಗಿದೆ. ಹಾಗಾಗಿ.
ನಿಮ್ ಜೊತೆ ನಿಮ್ ಜೊತೆ ಯಾವತ್ತು ನಾನಾಗ್ಲಿ, ನಮ್ಮ ಎಲ್ಲಾ ನಾಯಕರಾಗ್ಲಿ, ನಮ್ಮ ರಾಜ್ಯಾಧ್ಯಕ್ಷರಾಗ್ಲಿ, ನಮ್ಮ ಆರ್ ಅಶೋಕ್ ಅಣ್ಣ ಆಗ್ಲಿ, ಎಲ್ಲರೂ ನಾವು ನಿಮ್ ಜೊತೆ ಇರ್ತೀವಿ. ದಯವಿಟ್ಟು ಇದು ಪೊಲೀಸ್ ಸ್ಟೇಷನ್ನು, ನ್ಯಾಯ ಕೇಳಕ್ಕೆ ಅಂತ ನಾವೆಲ್ಲ ಇಲ್ಲಿ ಸೇರಿದೀವಿ. ಹಾಗಾಗಿ ದಯವಿಟ್ಟು ಸಮಾಧಾನದಿಂದ ಮಾತುಗಳನ್ನಾಡೋಣ. ವಿಚಾರ ಬಂದ್ರೆ ನಮ್ಮನ್ನ ಬೆಂಬಲಿಸುವಂತಹ ಸಾಕಷ್ಟು ಮನಸ್ಸುಗಳಿದಾವೆ. ಅಂತಹ ಮನಸ್ಸುಗಳನ್ನು ಕೂಡ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಹೇಳ್ತೀನಿ ಬಂಧುಗಳೇ.